ಮೈಕ್ರೋ ಫೈನಾನ್ಸ್ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣಕ್ಕೆ ಹೊಸ ಕಾನೂನು ಕರಡು ಪ್ರತಿಯಲ್ಲಿ ಏನಿದೆ ಹಾಗಾದ್ರೆ? ಸಾಲಗಾರರಿಗೆ ಹಿಂಸೆ, ಕಿರುಕುಳ ಕೊಟ್ರೆ ಲೇವಾದೇವಿದಾರರಿಗೆ ಜೈಲು ಖಾಯಂ. ಕಿರುಕುಳ ಕೊಟ್ಟ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಕನಿಷ್ಠ 6 ತಿಂಗಳು ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತೆ. ಸಾಲ ಪಡೆದವರಿಗೆ ಹಿಂಸೆ ಕೊಟ್ರೆ ಗರಿಷ್ಠ 3 ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸಲು ಅವಕಾಶ. ಲೇವಾದೇವಿದಾರರು, ಮೈಕ್ರೋ ಫೈನಾನ್ಸ್ನವರಿಗೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸಲಾಗುತ್ತೆ. ದಂಡ ಮತ್ತು ಜೈಲು ಶಿಕ್ಷೆ ಎರಡನ್ನೂ ವಿಧಿಸಲು ಹೊಸ ಕಾನೂನಿನಲ್ಲಿ ತಿದ್ದುಪಡಿ ತರಲಾಗಿದೆ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ಗೃಹ ಸಚಿವ ಪರಮೇಶ್ವರಿಂದ ಕರಡು ಪ್ರತಿ ರೆಡಿಯಾಗಿದೆ. ಸಾಲದ ವಹಿವಾಟು ನಡೆಸುವ ಎಲ್ಲ ಕಂಪನಿಗಳು ರಿಜಿಸ್ಟರ್ ಆಗಿರಲೇಬೇಕು. ನೋಂದಣಿ ಮಾಡಿಸದೆ ಸಾಲ ಕೊಟ್ಟರೆ ಅವರಿಗೂ ದಂಡ ಮತ್ತು ಜೈಲು ಶಿಕ್ಷೆಗೆ ಅವಕಾಶ ಇದೆ. ನೋಂದಣಿ ವೇಳೆ ಸಾಲಕ್ಕೆ ಪಡೆಯುವ ಬಡ್ಡಿಯ ವಿವರವನ್ನ ಸರ್ಕಾರಕ್ಕೆ ನೀಡಲೇಬೇಕು. ದೂರು ಬಂದರೆ ನೋಟಿಸ್ ಕೂಡ ನೀಡದೆ ರಿಜಿಸ್ಟರ್ ಕ್ಯಾನ್ಸಲ್ ಮಾಡುವ ಅಧಿಕಾರ ಸರ್ಕಾರಕ್ಕಿದೆ. ಮೈಕ್ರೋ ಫೈನಾನ್ಸ್ ನೋಂದಣಿಗಾಗಿಯೇ ವಿಶೇಷ ನೋಂದಣಿ ಪ್ರಾಧಿಕಾರ ರಚನೆ ಮಾಡಲಾಗುತ್ತೆ. ಪ್ರತಿ ತಿಂಗಳ 10ನೇ ತಾರೀಕಿನ ಒಳಗೆ ನೋಂದಾಯಿತ ಕಂಪನಿಗಳು ಲೆಕ್ಕ ಕೊಡಬೇಕು. ಹೊಸ ಕಾನೂನಿನಲ್ಲಿ ಮೈಕ್ರೋ ಫೈನಾನ್ಸ್ ಆಟಾಟೋಪಕ್ಕೆ ಮೂಗುದಾರ ಹಾಕೋದಕ್ಕೆ ಪ್ಲಾನ್ ಆಗಿದೆ. ಈಗ ಗಮನಿಸ್ತಾ ಇದ್ದೀವಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಎಷ್ಟು ಜನ ಪ್ರಾಣ ಬಿಟ್ರು ಅಂತ ಹೇಳಿ. ಈ ಮೈಕ್ರೋ ಫೈನಾನ್ಸ್ ಕಂಪನಿಯವರು ಏನ್ ಮಾಡ್ತಾರೆ ಅಂತ ಅಂದ್ರೆ, ಈ ಸಾಲ ತೆಗೆದುಕೊಂಡವರ ಮನೆಗೆ ಹೋಗಿ ಮೊದಲಿಗೆ ಸಾಲ ಕೇಳ್ತಾರೆ. ಅವರು ಸ್ವಲ್ಪ ಟೈಮ್ ಕೊಡಿ ಅಂತ ಅಂದ್ರೆ ಮತ್ತೆ ಮಾರನೇ ದಿನ ಬರ್ತಾರೆ, ಅವರ ಮನೆ ಬಾಗಿಲಿಗೆ ಒಂದು ಪತ್ರವನ್ನ ಅಂಟಿಸ್ತಾರೆ. ಅದರ ನಂತರ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತನಾಡ್ತಾರೆ. ಒಂದಿಷ್ಟು ಕಡೆಗಳಲ್ಲಿ ಹಲ್ಲೆನೇ ಮಾಡಿಬಿಟ್ಟಿದ್ದಾರೆ. ಇದರ ನಂತರ ಏನಾಗಿದೆ ಪರಿಣಾಮ ಅಂತ ಅಂದ್ರೆ, ಕೆಲವೊಂದಿಷ್ಟು ಜನ ಊರಿಗೂರೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಮರ್ಯಾದೆಗೆ ಹೆದರಿ ಅವಮಾನ ಆಗಿ ಊರಿಗೂರೇ ಬಿಟ್ಟು ಹೋಗಿದ್ದಾರೆ. ಕೆಲವೊಂದಿಷ್ಟು ಜನ ಪಾಪ ಅವಮಾನ ತಾಳಲಾರದೆ ಆತ್ಮಹತ್ಯೆಗೆ ಶರಣಾದ್ರು. ಇವರ ಕಿರುಕುಳಕ್ಕೆ ಬೇಸತ್ತು ಕೆಲವೊಂದಿಷ್ಟು ಜನ ಕಂಪ್ಲೇಂಟ್ ಕೂಡ ಮಾಡಿದ್ದಾರೆ.
ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗಿ ಈಗ ಇದಕ್ಕೆಲ್ಲ ಬ್ರೇಕ್ ಹಾಕೋದಕ್ಕೆ ರಾಜ್ಯ ಸರ್ಕಾರ ಒಂದು ಹೊಸ ಕಾನೂನನ್ನ ತಂದಿದೆ. ಮೈಕ್ರೋ ಫೈನಾನ್ಸ್ ನಿಯಂತ್ರಣಕ್ಕೆ ಹೊಸ ಕಾನೂನು ತಂದಿರೋದು. ಹಾಗಾದ್ರೆ ಕರಡು ಪ್ರತಿಯಲ್ಲಿ ಏನೇನಿದೆ ಅನ್ನೋದನ್ನ ಕೂಡ ನಾವು ಇಷ್ಟೊತ್ತು ಗಮನಿಸಿದ್ವಿ. ಸಾಲಗಾರರಿಗೆ ಹಿಂಸೆ, ಕಿರುಕುಳ ಕೊಟ್ಟರೆ ಲೇವಾದೇವಿದಾರರಿಗೆ ಜೈಲು ಶಿಕ್ಷೆ ಕಾಯಂ ಆಗಿರುತ್ತೆ. ಕಿರುಕುಳ ಕೊಟ್ಟ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗೆ ಕನಿಷ್ಠ 6 ತಿಂಗಳು ಜೈಲು ಶಿಕ್ಷೆ. ಸಾಲ ಪಡೆದವರಿಗೆ ಹಿಂಸೆ ಕೊಟ್ಟರೆ ಗರಿಷ್ಠ 3 ವರ್ಷದವರೆಗೆ ಜೈಲು ಶಿಕ್ಷೆ ವಿಧಿಸುವುದಕ್ಕೆ ಅವಕಾಶ ಇದೆ. ಲೇವಾದೇವಿದಾರರು ಮೈಕ್ರೋ ಫೈನಾನ್ಸ್ನವರಿಗೆ ಗರಿಷ್ಠ 1 ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸಲಾಗುತ್ತೆ. ದಂಡ ಮತ್ತು ಜೈಲು ಶಿಕ್ಷೆ ಎರಡನ್ನೂ ವಿಧಿಸಲು ಹೊಸ ಕಾನೂನಿನಲ್ಲಿ ತಿದ್ದುಪಡಿ ತರಲಾಗಿದೆ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ಗೃಹ ಸಚಿವ ಪರಮೇಶ್ವರ್ ಕರಡು ಪ್ರತಿ ರೆಡಿ ಮಾಡಿದ್ದಾರೆ. ಸಾಲದ ವಹಿವಾಟು ನಡೆಸುವ ಎಲ್ಲಾ ಕಂಪನಿಗಳು ರಿಜಿಸ್ಟರ್ ಆಗಿರಲೇಬೇಕು. ನೋಂದಣಿ ಮಾಡಿಸದೆ ಸಾಲ ಕೊಟ್ಟರೆ ಅವರಿಗೂ ದಂಡ ಮತ್ತು ಜೈಲು ಶಿಕ್ಷೆಗೆ ಅವಕಾಶ ಇರುತ್ತೆ. ನೋಂದಣಿ ವೇಳೆ ಸಾಲಕ್ಕೆ ಪಡೆಯುವ ಬಡ್ಡಿಯ ವಿವರವನ್ನು ಸರ್ಕಾರಕ್ಕೆ ನೀಡಲೇಬೇಕು. ದೂರು ಬಂದ್ರೆ ನೋಟಿಸ್ ಕೂಡ ನೀಡದೆ ರಿಜಿಸ್ಟರ್ ಕ್ಯಾನ್ಸಲ್ ಮಾಡುವ ಅಧಿಕಾರ ಸರ್ಕಾರಕ್ಕೆ ಇದೆ. ನೋಂದಣಿ ಪ್ರಾಧಿಕಾರ ರಚನೆ ಪ್ರತಿ ತಿಂಗಳ, ಅಂದ್ರೆ ಈಗ ಮೈಕ್ರೋ ಫೈನಾನ್ಸ್ ನೋಂದಣಿಗಾಗಿಯೇ ವಿಶೇಷ ನೋಂದಣಿ ಪ್ರಾಧಿಕಾರ ರಚನೆ ಮಾಡಲಾಗಿದೆ ನೋಡಿ. ಪ್ರತಿ ತಿಂಗಳ 10ನೇ ತಾರೀಕಿನ ಒಳಗೆ ನೋಂದಾಯಿತ ಕಂಪನಿಗಳು ಲೆಕ್ಕ ಕೊಡಬೇಕು. ಹೊಸ ಕಾನೂನಿನಲ್ಲಿ ಮೈಕ್ರೋ ಫೈನಾನ್ಸ್ ಆಟಾಟೋಪಕ್ಕೆ ಮೂಗುದಾರ ಹಾಕೋದಕ್ಕೆ ಈ ರೀತಿಯಾದಂಥ ನಿಯಮಗಳನ್ನು ತರಲಾಗಿದೆ.